9ನೇ ತರಗತಿ ವಿದ್ಯಾರ್ಥಿಗಳಿಗೆ Edu all-rounder ಚಾನಲ್ಗೆ ಸ್ವಾಗತ. ಈಗ ನಿಮ್ಮ 9ನೇ ತರಗತಿಯ ಒಂದು ಹಿಂದಿ ಪ್ರಶ್ನೆ ಪತ್ರಿಕೆಯನ್ನು ನೋಡೋಣ. ನೋಡಿ, Setubandh Purva pariksha 2024-25ರ Setubandh Purva pariksha ಪ್ರಶ್ನೆ ಪತ್ರಿಕೆ, ಬುನಿಯಾದಿ ಸಾಮರ್ಥ್ಯ, ವರ್ಣಮಾಲಾಕ ವರ್ಗೀಕರಣ. ವರ್ಣಮಾಲೆಯನ್ನು ಯಾವ ರೀತಿ ನಾವು ವರ್ಗೀಕರಣ ಮಾಡಿದ್ವಿ, ಒಂದು ಬುನಿಯಾದಿ ಸಾಮರ್ಥ್ಯ. ಇಲ್ಲಿ ನಾವು ಬ್ರಿಡ್ಜ್ ಕೋರ್ಸ್ ಥರ ಇದನ್ನು ಇಲ್ಲಿ ತೆಗೆದುಕೊಂಡಿರ್ತೀವಿ. ಬೇಸಿಕ್ ನಿಮಗೆ ಏನು ಗೊತ್ತಿರಬೇಕು ಅನ್ನೋದು. ವರ್ಗೀಯ ವ್ಯಂಜನ್ ಕಿತನೆ ಹೈ. ನೋಡಿ, ವ್ಯಂಜನಗಳಲ್ಲಿ ವರ್ಗೀಯ ವ್ಯಂಜನಗಳು, ಅವರ್ಗೀಯ ವ್ಯಂಜನಗಳು ಅಂತಿದ್ದಾವೆ. ವರ್ಗೀಯ ವ್ಯಂಜನ್ ಕಿತನೆ ಹೈ ಅಂತ ಕೇಳ್ತಾ ಇದ್ದಾರೆ. ವರ್ಗೀಯ ವ್ಯಂಜನ ಎಷ್ಟು ಅನ್ನೋದನ್ನು ಇಲ್ಲಿ ಬರಿಬೇಕು ನೀವು. 25, 25. ಇಲ್ಲಿ ನೋಡಿ ಉತ್ತರ ಇದೆ 25. ಇದನ್ನೇ ನೀವು ಹಿಂದಿಯಲ್ಲಿ ಈ ರೀತಿ 25 ಅಂತ ಬರಿಬೋದು. ಇನ್ನು ಎರಡನೇ ಪ್ರಶ್ನೆ ಏನು ಕೇಳಿದ್ದಾರೆ? ಅವರ್ಗೀಯ ವ್ಯಂಜನ್ ಕಿತನೆ ಹೈ. ಅವರ್ಗೀಯ ವ್ಯಂಜನ್ 8 ಹೈ. ಅವರ್ಗೀಯ ವ್ಯಂಜನ್ ಎಷ್ಟಿದಾವೆ? 8 ಇದ್ದಾವೆ. ಅದನ್ನು ಕೂಡ ಇಲ್ಲಿ ಕೊಟ್ಟಿದ್ದಾರೆ ಅವರು. ನಿಮ್ಗೆ ಗೊತ್ತಾಗಲಿ ಅಂತ 8 ಅಂತ ಈ ರೀತಿ ಬರೆದಾರೆ. ನೀವು ಹಿಂದಿಯಲ್ಲಿಯೂ ಬರಿಬೋದು. ಇನ್ನು ವರ್ಗೀಯ ವ್ಯಂಜನ ಆಯಿತು, ಅವರ್ಗೀಯ ವ್ಯಂಜನ ಆಯಿತು. ಇದು ಬುನಿಯಾದಿ ಸಾಮರ್ಥ್ಯ. ಇಷ್ಟಾದರೂ ನಿಮ್ಗೆ ಬೇಸಿಕ್ ಗೊತ್ತಿರಬೇಕು, ವರ್ಗೀಯ ವ್ಯಂಜನ ಎಷ್ಟಿದಾವೆ, ಅವರ್ಗೀಯ ವ್ಯಂಜನ ಎಷ್ಟಿದಾವೆ ಅನ್ನೋದು. ಬುನಿಯಾದಿ ಸಾಮರ್ಥ್ಯ 2, ಎರಡನೇ 2, ಹಿಂದಿ ಮೇ ಸಂಖ್ಯಾ ಕಿ ಜಾನ್ಕಾರಿ. 50 ಕೋ ಹಿಂದಿ ಮೇ ಕ್ಯಾ ಕಹತೆ ಹೈ. ನೋಡಿ, 50 ಕೋ ಹಿಂದಿ ಮೇ ಕ್ಯಾ ಕಹತೆ ಹೈ? 50. ಹಿಂದಿಗೆ ಏನಂತ, ಹಿಂದಿಲಿ 50ಗೆ ಏನಂತೀವಿ? 50 ಅಂತ ಕರಿತೀವಿ. 25 ಶಬ್ದ ಕೋ ಹಿಂದಿ ಸಂಖ್ಯಾ ಮೇ ಲಿಖೋ. ನೋಡಿ, ನಾಲ್ಕನೇ ಪ್ರಶ್ನೆ, ಅದನ್ನು ನೀವು ಈ ರೀತಿ ಬರಿಬೇಕು. ಬುನಿಯಾದಿ ಸಾಮರ್ಥ್ಯ 3, ಸರಳ ಔರ್ ಅರ್ಥಪೂರ್ಣ ವಾಕ್ಯ ಕಿ ಜಾನಕಾರಿ. ನೋಡಿ, ಸರಳವಾಗಿ ಅರ್ಥಪೂರ್ಣವಾಗಿರುವಂಥ ವಾಕ್ಯಗಳ ಬಗ್ಗೆ ತಿಳಿದುಕೊಳ್ಳುವುದು. ರಾಮ್ ಬಹುತ್ ಅಚ್ಚಾ ಲಡ್ಕಾ ಹೋ ಅಂತಾಗಿದೆ. ಏನಂತಾಗಬೇಕು? ರಾಮ ಬಹುತ್ ಅಚ್ಚಾ ಲಡ್ಕಾ ಹೈ ಅಂತ ಆಗಬೇಕು. ಸೀತಾ ರಾಮ್ ಕೋ ಪತ್ನಿ ಹೈ ಅಂತಾಗೈತಿ. ಇಲ್ಲಿ ಏನಾಗಬೇಕು? ಸೀತಾ ರಾಮ್ ಕಿ ಪತ್ನಿ ಹೈ ಅಂತ ಆಗಬೇಕು. ಇನ್ನು ಬುನಿಯಾದಿ ಸಾಮರ್ಥ್ಯ ನಾಲ್ಕನೇದು ನೋಡಿ, ವ್ಯಾಕರಣ ಕಾ ಪರಿಚಯ. ಮಹೇಶ್ ಕಿತಾಬ್ ತುಮಕೂರ್ ಆದಿ ಶಬ್ದ ವ್ಯಾಕರಣ ಕಿ ದೃಷ್ಟಿ ಮೇ ಕ್ಯಾ ಹೈ. ಇವೆಲ್ಲ ವ್ಯಾಕರಣ ದೃಷ್ಟಿಯಲ್ಲಿ ಏನು ಅಂತಂದರೆ ನಾಮಪದ. ಇವೆಲ್ಲ ಏನು ವ್ಯಾಕರಣ ದೃಷ್ಟಿಯಲ್ಲಿ? ಇಲ್ಲಿ ನೋಡಿ, ಬರೀಲಿಕ್ಕೆ ಇದಾಗ್ತಾ ಇದೆ. ಇಲ್ಲಿ ತೋರಿಸ್ತೀನಿ ಏನಂತ ಬರೀಬೇಕು. ಇವೆಲ್ಲ ವ್ಯಾಕರಣ ದೃಷ್ಟಿಯಲ್ಲಿ ಸಂಜ್ಞಾ ನಾಮಪದ. ಇವಕ್ಕೇನಂತಾರೆ? ಇವು ನಾಮಪದಗಳು. हम क्रिकेट खेलते हैं, रेखांकित शब्द व्याकरण की दृष्टि से क्या है? ಇಲ್ಲಿ ಅಂಡರ್ಲೈನ್ ಮಾಡಿದೇವಲ್ಲ, ಇದು ಯಾವುದು ಅಂತ ಕೇಳಿದ್ದಾರೆ. ಹಮ್ ನಾವು, ಕ್ರಿಕೆಟ್ ಆಡುತ್ತೇವೆ. ನಾವು ಅನ್ನುವುದೇನಿದು? ಸರ್ವನಾಮ. ಕನ್ನಡದಲ್ಲೂ ಇದೇ ರೀತಿ ಬರ್ತದೆ, ನಿಮ್ಗೆ ಗೊತ್ತಾಗ್ತದೆ. ಹಮ್ ಅನ್ನೋದು ಸರ್ವನಾಮ. ಅದನ್ನು ಯಾವ ರೀತಿ ಬರೀತಾರೆ? ಸರ್ವನಾಮವನ್ನು ಇಲ್ಲಿ ಬರೆದಿದ್ದಾರೆ ನೋಡಿ. ಹಮ್ ಅನ್ನೋದು ಸರ್ವನಾಮ. ಬುನಿಯಾದಿ ಸಾಮರ್ಥ್ಯ 4, 8वीं कक्षा की कविता का स्मरण करना. 8ನೇ ತರಗತಿಯಲ್ಲಿ ನೀವು ಓದಿದಂಥ ಕವಿತೆಯನ್ನು ಸ್ಮರಣೆ ಮಾಡ್ಕೋಬೇಕು, ನೆನಪು ಮಾಡ್ಕೋಬೇಕು. ದಿಯೇ ಗಯೇ ದೋಹೆ ಕೋ ಪೂರ್ಣ ಕೀಜಿಯೇ. ಇಲ್ಲೊಂದು ದೋಹೆಯ ಸಾಲನ್ನು ಕೊಟ್ಟಿದ್ದಾರೆ, ಅದನ್ನು ನೀವು ಪೂರ್ಣ ಮಾಡಬೇಕು. ಮಾಲಾ ಫೇರತ್ ಫಿರ್ನ, ನೋಡಿ, ಮಾಲಾ ಫೇರತ್, ಮಾಲಾ ಫೇರತ್ ಜುಗ್ ಭಯ, ಮಾಲಾ ಫೇರತ್ ಜುಗ್ ಭಯ, ಫಿರ್ನ ಮನ್ ಕಾ ಫೇರ್, ಫಿರ್ನ ಮನ್ ಕಾ ಫೇರ್. ಇಲ್ಲಿವರೆಗೆ ನಾವೇನು ಮಾಡಿದ್ವಿ? ಒಂದು ಪೂರ್ವ ಪರೀಕ್ಷೆಯ ಪ್ರಶ್ನೆ ಪತ್ರಿಕೆಯನ್ನು ನೋಡಿದೆವು. ಬ್ರಿಡ್ಜ್ ಕೋರ್ಸಿನ ಒಂದು ಸೇತುಬಂಧ ಕಾರ್ಯಕ್ರಮದ ಪೂರ್ವ ಪರೀಕ್ಷೆಯ ಪ್ರಶ್ನೆ ಪತ್ರಿಕೆಯನ್ನು ನೋಡಿದೆವು. ಇದೇ ರೀತಿ ಮುಂದೆ ಕೂಡ ವಿವಿಧ ರೀತಿಯ ನಿಮ್ಮ ಪ್ರಶ್ನೋತ್ತರಗಳನ್ನು, ಪಾಠಗಳನ್ನು, ಪದ್ಯಗಳನ್ನು ಎಲ್ಲ ಮಾಡ್ತಿದ್ದೀವಿ. ಅವನ್ನ ನೋಡಿ ವಿಷಯಗಳನ್ನು ಚೆನ್ನಾಗಿ ಕಲ್ತ್ಕೊಳ್ಳಿ, ಬೇರೆಯವರೊಡನೆ ಶೇರ್ ಮಾಡಲಿಕ್ಕೆ ಮರಿಬೇಡಿ. ಎಲ್ಲರಿಗೂ ವಂದನೆಗಳು.